ನಮಸ್ಕಾರ, Mulbagal ಜನತೆಗೆ ನಮಸ್ಕಾರ. ನನ್ನ ಚಿಂತಾಮಣಿಯಿಂದ ಬಂದು Mulbagal ಗುಸಾಲ್ಗುಂಟೆಯಲ್ಲಿ ಓಂ ಪ್ರತಾಪವಾಗಿ ಬೇಕರಿ ಓಪನ್ ಮಾಡ್ತಿದ್ದೀವಿ. ಎಲ್ಲರೂ ಸಹಕರಿಸಿ ನಿಮಗೆ ವಿಧ ವಿಧವಾದ ಬೇಕರಿ ಐಟಮ್ಗಳು ದೊರೀತದೆ. ಮತ್ತೆ ನಂದು ಚಿಂತಾಮಣಿ, Mulbagal, ಮತ್ತೆ ಬಂಗಾರಪೇಟೆ, ಬಾಗೇಪಲ್ಲಿ ಇದೆ. ಎಲ್ಲರೂ ನಮಗೆ ಸಹಕರಿಸ್ಬೇಕಂತೇಳಿ ನಿಮ್ಮ ವಿನಂತಿ ಮಾಡ್ಕೊಂತ ಇದ್ದೀನಿ. ವಿಧವಾದ ಎಲ್ಲಾ ಐಟಮ್ಗಳು ದೊರೀತದೆ. ಬರ್ತ್ಡೇ ಕೇಕು, ಫ್ಯಾನ್ಸಿ ಕೇಕ್ಗಳು ಎಲ್ಲ ದೊರೀತದೆ. ಎಲ್ಲರೂ ಬಂದು ಸಹಕರಿಸಬೇಕೆಂದು ನಮ್ಮ Mulbagal ಜನತೆಗೆ ನಮಸ್ಕರಿಸ್ತಿದ್ದೇನೆ. ಅನಂತ ಕೋಟಿ ನಮಸ್ಕಾರಗಳನ್ನು ಬೇಡಿ ಈ Sri Manjunatha Bakery ಯನ್ನು ನಿಮ್ಮ ಅನುಗ್ರಹದಿಂದ ಆಶೀರ್ವದಿಸಿ ಎಂದು ಕೇಳ್ತಿದ್ದೇನೆ.
ಮೂಲತಃ ಯಾವುದು?
ನಾನು ಚಿಂತಾಮಣಿ.
ಮತ್ತೆ ಎಲ್ಲೆಲ್ಲಿ ಮಾಡಿದ್ರು?
ಇನ್ನು ಅಷ್ಟೇನೆ. ಚಿಂತಾಮಣಿ ಬಿಟ್ರೆ ಇಲ್ಲಿದೆ, ಮತ್ತೆ ಬಂಗಾರಪೇಟೆ, ಯಾವ್ದಿದು ಬಾಗೇಪಲ್ಲಿ ಅಷ್ಟೇನೆ. ಇಲ್ಲಿ ಪ್ರಾರಂಭ ಮಾಡೋದಕ್ಕೆ ಹೋದ ಸತಿ ಈಗ ಒಂದು 10 ವರ್ಷದಿಂದ ಇಲ್ಲಿ ಇತ್ತು ನನ್ನ ಬೇಕ್ರಿ.
ಎಲ್ಲಿ?
ಆಗ ಗುಸಾಲ್ಗುಂಟೆ ಚೌಟ್ರಿ ಹೊಡೆದಿದ್ದಾರೆ ನೋಡಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಅಲ್ಲಿ. ಅದನ್ನು ಬಿಟ್ಟು ಮತ್ತೆ ಈಗ ಇಲ್ಲಿ ಮಾಡ್ಬೇಕು ಅನ್ನೋ ಇಷ್ಟ ಆಯ್ತು ಇಲ್ಲಿ, ಅದಕ್ಕೋಸ್ಕರ ಪ್ರಾರಂಭ ಮಾಡಿದ್ದೀನಿ. ನಮ್ಮ Mulbagal ಜನತೆಗೆ ನನ್ನ ನಮಸ್ಕಾರಗಳು. ಎಲ್ಲಾರು ಬಂದು ಸಹಕರಿಸಿ ನಮ್ಮನ್ನ ಇದು ಆಶೀರ್ವದಿಸಿ ಅಂತ ಕೇಳ್ತಾ ಇದ್ದೀನಿ.
ಎಲ್ಲ ನಿಮ್ಮ ಓನ್ ತಯಾರಿಕೆ ಎಲ್ಲ?
ಎಲ್ಲ ಓನ್ ತಯಾರಿ. ಬೇಕರಿ ಐಟಮ್ ಪ್ರತಿಯೊಂದು ನಾವು ರೆಡಿ ಸ್ವಂತ ಪ್ರಿಪೇರ್ ಮಾಡ್ತಕ್ಕಂಥದ್ದು. ಎಲ್ಲ ಬ್ರೆಡ್, ಬನ್ನು, ರಸ್ಕು, ಪ್ರತಿಯೊಂದು ಕೇಕು, ಪಪ್ಸು, ದಿಲ್ ಪಸನ್ನು, ಪ್ರತಿಯೊಂದು ಐಟಮನ್ನು ನಾವೇ ಪ್ರಿಪೇರ್ ಮಾಡ್ತಕ್ಕಂಥದ್ದು.
ಎಲ್ಲ ನೀವು
ಯಾವ್ದನ್ನು ಹೊರಗಡೆಯಿಂದ ಯಾವ್ದು ತರ್ತಕ್ಕಂಥದ್ದಿಲ್ಲ. ಎಲ್ಲದು ಕೆಮಿಕಲ್ ಉಪಯೋಗಿಸ್ತಕ್ಕಂಥದ್ದು ಯಾವುದೂ ಇಲ್ಲ. ಎಲ್ಲ ನಮ್ಮ ಪ್ರತೀಕಾರವಾಗಿ ನಮ್ಮ ಕೈಯಿಂದ ಏನಾಗುತ್ತೆ ಅದನ್ನು ಸಹಕರಿಸಿ ನಾವು ಮಾಡ್ತಾ ಇರೋದು.
ಕೆಲವೊಂದ್ ಕಡೆ ಕೆಲವರು ಎಗ್ ತಿನ್ನಲ್ಲ, ಅದು ಸಪರೇಟ್ ಏನು ಮಾಡ್ತಾರೆ?
ವೆಜ್ ಪಫ್ ಸಿಗುತ್ತೆ, ಖಾರ ಬನ್ ಸಿಗುತ್ತೆ, ಖಾರ ಪಫ್ ಸಿಗುತ್ತೆ, ಬ್ರೆಡ್ ರೋಸ್ಟ್ ಸಿಗುತ್ತೆ, ಎಗ್ ರೋಲ್ ಸಿಗುತ್ತೆ, ಪನ್ನೀರ್ ಪಫ್ ಸಿಗುತ್ತೆ, ಎಗ್ ರೋಲ್ ಸಿಗುತ್ತೆ, ಪ್ರತಿಯೊಂದು ಐಟಮ್ ಸಿಗುತ್ತೆ. ಬೇರೆ ತಿಂದೇ ಇದ್ದವರಿಗೂ ತಿಂದೇ ಇದ್ದಂತ ಪದಾರ್ಥ ಸಿಗುತ್ತೆ. ಪ್ರತಿಯೊಂದು ಐಟಮು, ಎಲ್ಲಾ ಐಟಮ್ಗಳು ದೊರೀತದೆ.
ಬೇರೆ ಜ್ಯೂಸ್?
Juice, fruit juice, orange juice, pineapple, strawberry, banana, ಪ್ರತಿಯೊಂದು ಜ್ಯೂಸು ಸಿಗ್ತದೆ. ಬಂದು ನಿಮ್ಮ ಆಶೀರ್ವದಿಸಿ ನಮ್ಮನ್ನು ಹರಸಿ ಎಂದು ಕೇಳ್ತಿದ್ದೇನೆ.
ನಾವು ಮಂಜುನಾಥ್ ಬೇಕರಿ ಅಂತ ಓಪನ್ ಮಾಡಿದ್ದಾರೆ. ಯಾವ ಇದು?
ಗುಸಾಲ್ಗುಂಟೆ, Mulbagal.
ಕುಸಾಲಗುಂಟೆ, ಮುಳಬಾಗ್ಲಲ್ಲಿ.
ಬೇಕರಿ ಐಟಮ್ ತುಂಬಾ ಕ್ವಾಲಿಟಿ ಆಗಿರುತ್ತೆ. ಕೇಕ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀವಿ. ಪೈನಾಪಲ್ ಫ್ಲೇವರ್ ಹಾಕ್ಬಿಟ್ಟು ಅಥವಾ ಕ್ರಿಶ್ಗಳನ್ನೆಲ್ಲ ಹಾಕ್ಬಿಟ್ಟು ಕ್ಲೀನ್ ಆಗಿ ಮಾಡ್ತೀವಿ. ಯಾವುದೇ ರೀತಿ ಕ್ವಾಲಿಟಿ ಹಾಳು ಮಾಡಲ್ಲ ನಾವು. ತುಂಬಾ ಹಲವಾರು ಕಡೆ ನಾವೆಲ್ಲ ಕೆಲಸ ಮಾಡಿದೀವಿ. ಕ್ವಾಲಿಟಿ ತುಂಬಾ ಪದಾರ್ಥ ಕ್ಲೀನ್ ಆಗಿ ಎಲ್ಲ ಮಾಡ್ಕೊಡ್ತೀವಿ. ಒಂದ್ ದಿವಸ ಮುಂಚಾಗ್ಲೇ ಆರ್ಡರ್ ಕೊಟ್ರೆ ಅವ್ರು ಯಾವ ತರ ಯಾವ ಬೇಕು ಕೇಕ್ಗಳು ಯಾವ್ದಾದ್ ಬೇಕು ಅಂದ್ರೆ ನಾವ್ ಅದನ್ನೆಲ್ಲ ಮಾಡ್ಕೊಡ್ತೀವಿ. ಯಾವ ಫ್ಯಾನ್ಸಿ ಕೇಕ್ ಎಲ್ಲ ಮಾಡ್ತೀವಿ. ಹಾಗೆ ಕ್ವಾಲಿಟಿ ಐಟಮ್ ಮೇಂಟೈನ್ ಮಾಡ್ತೀವಿ ಸರ್ ನಾವು. ಯಾವುದೇ ರೀತಿ ಪದಾರ್ಥಗಳನ್ನ ಹಾಳು ಮಾಡಲ್ಲ. ಹಾಳಾಗಿದ ಐಟಮ್ ಎಲ್ಲ ಎಸ್ದು ಬಿಡ್ತೀವಿ, ಮತ್ತೆ ತಿರ್ಗಾ ದಿವಸ ಮಾಡಕ್ ಹೋಗಲ್ಲ.
ಎಲ್ಲ ಎಲ್ಲ ಫ್ರೆಶ್ ಐಟಮ್.
ಎಲ್ಲ ಎಲ್ಲ ಫ್ರೆಶ್ ಐಟಮ್ ಮಾಡ್ತೀವಿ. ಯಾವ್ದನ್ನು ಲೋಕಲ್ ಐಟಮ್ ಹಾಕಲ್ಲ, ಲೋಕಲ್ ಐಟಮ್ ತರ್ಸಲ್ಲ. ಕ್ವಾಲಿಟಿ ಮೇಂಟೈನ್ ಮಾಡಿ ಕ್ವಾಲಿಟಿ ತರ ಪದಾರ್ಥ ಕೊಡ್ತೀವಿ. ಟೇಸ್ಟ್ ಮಾಡಿ ಬಂದು ಹೋದರು ಯಾವುದೇ ರೀತಿ ನಮಗೆ ಇದುವರೆಗೂ ಬೈದಿಲ್ಲ ಯಾರೂನು.
ಈಗ ಬರ್ತ್ಡೇ ಸಮಾರಂಭ ಆಗಲಿ, ಅದೆಲ್ಲ ದೊಡ್ಡ ಕೇಕ್ಲೆಲ್ಲ ಮಾಡ್ಕೊಡ್ತೀರಾ?
ಕ್ವಾಲಿಟಿ ಚೆನ್ನಾಗಿದೆ. ಎಲ್ಲ ಎಲ್ಲ ಫ್ಯಾನ್ಸಿ ಕೇಕ್ ಎಲ್ಲ ಮಾಡ್ಕೊಡ್ತೀವಿ. ಒಂದ್ ದಿವಸ ಮುಂಚಾಗ್ಲೇ ಆರ್ಡರ್ ಕೊಟ್ರೆ ಪ್ರತಿಯೊಂದು ಮಾಡ್ಕೊಡ್ತೀವಿ ಸರ್.
2 ಕೆಜಿ, 3 ಕೆಜಿ.
2 ಕೆಜಿ, 3 ಕೆಜಿ, ಎನಿ ಒನ್ 10 ಕೆಜಿವರೆಗೂ ಮಾಡ್ಕೊಡ್ತೀವಿ.
2 ಕೆಜಿ ಇಂದ ಹಿಡಿದು 10 ಕೆಜಿವರೆಗೂ ಮಾಡ್ಕೊಡ್ತೀವಿ.
10 ಕೆಜಿವರೆಗೂ ಮಾಡ್ಕೊಡ್ತೀವಿ.
10 ಕೆಜಿವರೆಗೆ ಎಷ್ಟಾದ್ರೂ ಫ್ಯಾನ್ಸಿ ಕೇಕ್ ಯಾವ್ದು ಬೇಕು, ಪಿಜನ್ ಕೇಕು, ಬೊಂಬೆ ಕೇಕ್ಗಳು, ಪ್ರತಿ ಒಂದು ಕೇಕ್ಗಳು ಮಾಡ್ಕೊಡ್ತೀವಿ.
ಎಷ್ಟಾದ್ರೂ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೆಲ್ಲ ಮಾಡ್ಕೊಡ್ತೀವಿ.
ನೀವು ಟೇಸ್ಟ್ ಮಾಡಿ, ಎಲ್ಲ ಒಂದೊಂದು ಬಿಸ್ಕೆಟ್ ಕೊಡ್ತೀನಿ, ನೀವು ಒಂದ್ ಇದು ಮಾಡಿ.
ಟೇಸ್ಟ್ಗಳಲ್ಲಿ ಪದಾರ್ಥಗಳೆಲ್ಲ ಕ್ವಾಲಿಟಿ ಇದೆ ಸರ್, ಯಾವ್ದನ್ನು ಹಾಳು ಮಾಡಿಲ್ಲ, ಕ್ಲೀನ್ ಆಗಿ ಮಾಡ್ಕೊಡ್ತೀವಿ. ಒಂದ್ ದಿವಸ ಮುಂಚಾಗ್ಲೇ ಆರ್ಡರ್ ಕೊಟ್ರೆ ಎಲ್ಲ ಎಲ್ಲ ತರದಲ್ಲೂ ಮಾಡ್ಕೊಡ್ತೀವಿ.
ಈಗ ಹಬ್ಬದ ಟೈಮಲ್ಲಿ ಆಫರ್ ಅನ್ನು ಕೊಡ್ತೀರಾ?
ಜನವರಿ ಫಸ್ಟಿಗೆ ಆಫರ್ ಇರುತ್ತೆ.
ಜನವರಿ ಫಸ್ಟ್ ಇದೆ ಸರ್.
ಈಗ ಇದು ಈಗ ಮುಂದೆ ಬರುತ್ತಲ್ಲ ಹಬ್ಬಗಳೆಲ್ಲ.
ಮುಂದೆ ಬರ್ತಕ್ಕಂಥ ಪ್ರತಿ ಒಂದು ಜನವರಿ ಫಸ್ಟಿಗೆ ಪ್ರತಿಯೊಂದು ಆಫರ್ ಇರುತ್ತೆ. ಯಾಕೆ ಬೇರೆ ಕಡೆ 300 ರೂಪಾಯಿ ಇದ್ರೆ ನಾವು 250 ರೂಪಾಯಿ, 200 ರೂಪಾಯಿ ಕೇಕ್ ಕೊಡ್ತೀವಿ. ಮಾಮೂಲಿ ಕೇಕು, ಐಸ್ ಕೇಕು ಅವೆಲ್ಲ ಅವರು ಅಲ್ಲಿ 500 ರೂಪಾಯಿ ಇದ್ರೆ 400 ರೂಪಾಯಿ ಕೊಡ್ತೀವಿ ಕೆಜಿನ.
Busalakunte Mulbagalಲ್ಲಿ ಬೇಕರಿ ಮಾಡಿದೀವಿ. ಎಲ್ಲರೂ ಜನಗಳು ಸಹಕರಿಸಿ ಬೇಕರಿ ಪದಾರ್ಥ ಕ್ವಾಲಿಟಿ ನೋಡಿ ಮೇಂಟೈನ್ ಮಾಡ್ಕೊಂಡ್ ಬರ್ಲಿ. ಅದು ಪದಾರ್ಥಗಳು ಹಾಳು ಮಾಡಕ್ ಹೋಗಲ್ಲ.
ಅಂತ ನಮ್ದು ಹೈ ಲೆವೆಲ್ ಇಲ್ಲ, ಎಲ್ಲಾದ್ರೂ ರೀಸನೇಬಲ್ ಅಲ್ಲಿ ಸಿಗುತ್ತೆ. ಬಂದು ನಮಗೆ ಸಹಕರಿಸಿ. ನಾವು 600 ಕೊಡು 700 ಕೊಡಿ ಅನ್ನೋದಿಲ್ಲ, ನಮ್ದು ಏನ್ ರೀಸನಬಲ್ ಇರುತ್ತೆ ಅದರಲ್ಲಿ ನಾವು ಕೇಕು ಪ್ರತಿಯೊಂದು ಐಟಮ್ ರೀಸನಬಲ್ ಅಲ್ಲಿ ಇಟ್ಟಿರ್ತೀವಿ. ಅಂತ ದುಬಾರಿ ಇರಲ್ಲ ನಮ್ಮಲ್ಲಿ. ಬಂದು ಸಹಕರಿಸಿ ನಿಮ್ಮ ಹರಕೆಯನ್ನು ಹಾರೈಸಿ ಅಂತ ಕೇಳ್ತಾ ಇದ್ದೀವಿ.